ತಾಲ್ಲೂಕು ಪಂಚಾಯತಿ ಮತ್ತು ತಾಲ್ಲೂಕು ಆಡಳಿತದ ನಡೆ ಗ್ರಾಮದ ಕಡೆ ಕಾರ್ಯಕ್ರಮ. ಗ್ರಾಮ ವಾಸ್ತವ್ಯ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲ್ಲೂಕು ಮುದಿಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗಡಿನಾಡು ಹಳ್ಳಿ ಹಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ ತಾಲ್ಲೂಕು ದಂಡಾಧಿಕಾರಿಗಳ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗ್ರಾಮದ ಬೀದಿಗಳಲ್ಲಿ ಸಂಚಾರಿಸಿದ ತಾಲ್ಲೂಕು ದಂಡಾಧಿಕಾರಿಗಳು ಮತ್ತು ತಾಲ್ಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಾಲ್ಲೂಕು ದಂಡಾಧಿಕಾರಿಗಳು ಜಿಎನ್ ಸುಧೀಂದ್ರ, ಹಕ್ಕಿ ಪಿಕ್ಕಿ ಕಾಲೋನಿ ಒಂದು ಪರಿಸರ ಮಧ್ಯ ವಾಸಿಸುತ್ತಿರುವ ಗ್ರಾಮವಾಗಿದ್ದು, ಗ್ರಾಮಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ವಾತಾವರಣ ನೋಡಿ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಈ ಗ್ರಾಮದಲ್ಲಿ ವಿದ್ಯಾಭ್ಯಾಸದ ಕೊರತೆ ಮತ್ತು ಆರೋಗ್ಯದ ಕೊರತೆ ಹೆಚ್ಚಾಗಿ ಕಂಡುಬರುತ್ತಿದೆ. ವೇದಿಕೆಯಲ್ಲಿದ್ದ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ, ಪ್ರಮುಖವಾಗಿ ಕ್ಷೇತ್ರ ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆಗಳು ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿರುವ ಜನ, ಅನಾರೋಗ್ಯದ ಸಮಸ್ಯೆ ಎಷ್ಟು ಜನರಲ್ಲಿ ಕಾಣುತ್ತಿದೆ ಎಂದು ಸರ್ವೆ ಮಾಡಿ ಮಾಹಿತಿಯನ್ನು ನೀಡಲು ಆದೇಶ ಮಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ರಾಯಲ್ಪಾಡು ಆರಕ್ಷಕ ಠಾಣಾ ಇನ್ಸ್ಪೆಕ್ಟರ್ ಯೋಗೀಶ್ ಕುಮಾರ್ ಆರ್ಎಸ್ ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ಅವರ ಗಮನಕ್ಕೆ ಬರ್ತದೆ, ಅವರು ಅದರ ಮೇಲೆ ಕ್ರಮವನ್ನ ತಗೋತಾರೆ. ದಯವಿಟ್ಟು ನನ್ನೆಲ್ಲ ಈ ಗ್ರಾಮದ ಬಂಧುಗಳಿಗೆ ಹೇಳ್ಕೊಳ್ಳೋದು, ನಮ್ಮ ಕೆಲವು ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ದಯಮಾಡಿ ಈ ಭಾಗದ ನಮ್ಮ ರೆಡ್ಡಪ್ಪನವ್ರು ಇರ್ಬೋದು, ಮತ್ತೆ ಉಳಿದಂತ ಎಲ್ಲ ನಮ್ಮ ವೈದ್ಯಾಧಿಕಾರಿ ಸಿಬ್ಬಂದಿಯವರು, ಆಶಾ ಕಾರ್ಯಕರ್ತರು, ನಮ್ಮ ಗ್ರಾಮ ಪಂಚಾಯತಿ ಜೊತೆ ಸಹಕಾರ ಮಾಡಿ ಒಂದು ಸರ್ವೆ ಮಾಡಿ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಒಂದು ಸರ್ವೆ ಮಾಡಿ, ಈ ಊರಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಜೀರೋ ಟು ಸಿಕ್ಸ್ ಎಷ್ಟಿದ್ದಾರೆ, ಆಯ್ತಲ್ಲ, ಏಯ್ಟೀನ್ ಇಯರ್ಸ್ ಒಳಗೆ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಶಾಲೆಗೆ ಹೋಗ್ತಾ ಇದ್ದಾರೆ ಅಥವಾ ಶಾಲೆಗೆ ಹೋಗ್ತಾ ಇಲ್ಲ, ಮತ್ತೆ ಶಾಲೆ ಮಧ್ಯದಲ್ಲೇ ಬಿಟ್ಟಿದ್ದಾರೆ, ಯಾವ ಕಾರಣಕ್ಕೆ ಬಿಟ್ಟಿದ್ದಾರೆ. ದಯಮಾಡಿ ಇದೊಂದು ಊರನ್ನ ಒಂದು ಪೈಲಟ್ ಪ್ರಾಜೆಕ್ಟ್ ತರ ತಗೊಂಡು ನೀವೊಂದು ಸಮೀಕ್ಷೆ ಮಾಡ್ತೀವಿ. ದಯವಿಟ್ಟು ಅದನ್ನ ಶೀಘ್ರದಲ್ಲೇ ಮಾಡ್ತೀವಿ, ಇದಕ್ಕೆ ಸಮಯ ತಗೋಬೇಡಿ ಹೆಚ್ಚು. ಮತ್ತೆ ನಮ್ಮ
ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತೀರಾ. ನೀವು ಸಾಧಿಸಿರೋದು ಕಡಿಮೆ ಏನಲ್ಲ. ನೀವು ಇವು ಪರಿಸರದ ಜೊತೆಗೆ ಒಂದಾಗಿದ್ದೀರಾ. ಈ ಎಲ್ಲ ಜನಗಳ ಜೊತೆಗೆ ನೀವೇನ್ ಡಿಫ್ರೆನ್ಶಿಯೇಟ್ ತುಂಬಾ ಡಿಫ್ರೆಂಟ್ ಆಗಿ ನಿಂತ್ಕೊಂಡಿಲ್ಲ. ನೀವು ನಿಧಾನವಾಗಿ ಎಲ್ಲರ ಜೊತೆ ಒಂದಾಗಿ ಬದುಕ್ತಾ ಇದ್ದೀರಾ. ನಿಮ್ಮ ಐಡೆಂಟಿಟಿನ ತುಂಬಾ ಆಚೆ ಏನು ಗುರುತಿಸ್ಕೊಳ್ತಾ ಇಲ್ಲ, ಇಲ್ಲೇನೆ ನೀವು ಒಂದಾಗಿದ್ದೀರಾ. ಅದು ತುಂಬಾ ಖುಷಿ ತರೋ ವಿಷಯ. ಅಬ್ಸರ್ವ್ ಮಾಡಿದ್ದು ಮುಖ್ಯ ಸಮಸ್ಯೆ ಏನಂದ್ರೆ, ಇಲ್ಲಿ ತುಂಬಾ ಜನ ಯುವಕರು ಯಾಕೋ ಎಲ್ಲೋ ಮನಸ್ಥಿತಿಗಳು ಎಲ್ಲೋ ಹೋದಂಗೆ ಕಾಣಿಸ್ತಾ ಇದೆ ಇಷ್ಟೊತ್ತಲ್ಲಿ. ತಾವು ದಯವಿಟ್ಟು ಎಲ್ಲ ಎನ್ ಜಿ ಒಸ್ನು ಈ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ಬೇಕಾಗಿದೆ. ಅದೊಂದು ನಂಬರ್ ಒನ್.
ನಂಬರ್ ಟೂ, ತುಂಬಾ ಮಕ್ಕಳಿಗೆ ಅಬ್ನಾರ್ಮಲಿಟೀಸ್ ಕಾಣಿಸ್ಕೊಂಡಿದೆ. ಲಾಸ್ಟ್ ಟೈಮ್ ಮೇಡಮ್ ಬಂದಾಗಲೇ ನಾನು ಫಸ್ಟ್ ನೋಡಿದ್ದಿಲ್ಲಿ ಅಬ್ನಾರ್ಮಲಿಟೀಸ್ ಇದೆ. These abnormalities ಇದು ಇದ್ರ ಬಗ್ಗೆ ಒಂದು ಸಂಶೋಧನೆ ಮಾಡಬೇಕು. Whether it is related to genetics or it is related to water fluorosis, ಏನೋ ಹೇಳ್ತಾರಲ್ಲ, ಫ್ಲೋರೈಡ್ ಜಾಸ್ತಿ ಆಗಿರೋದ್ರಿಂದನ ಏನು ಅನ್ನೋದು ಸಮಸ್ಯೆ. ಇದು ಇದು ದಯವಿಟ್ಟು ತಾವು ಟೇಕಪ್ ಮಾಡ್ಬೇಕು ಇವತ್ತಿಂದಾನೆ.